ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾದಿಕೃಜ್ಜಯ ಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವದಿರಜಾನಪಿ ವಂದೇ ಹಂಸವರಾನ್ ರಘುತ್ತಮ ಗುರುನ್ ವೈದಗ್ಧ್ಯಪರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ ಆಪಾದಮೌಲಿಪರ್ಯಂತಂ. ಗುರುಣಾಮಾಕೃತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ. ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತ ತೇಜಸೇ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು ಅಶೇಷ ಸನ್ಮಂಗಲಾನಿ ಭವಂತು. ಅನಂತ ಗುಣಪೂರ್ಣನಾದ, ದೋಷರಹಿತನಾದ, ಸರ್ವಸ್ವಾಮಿಯಾದ, ಸಚ್ಚಿದಾನಂದ ಮೂರ್ತಿಯಾದ, ಪರಮದಯಾಲುವಾದ, ಕರುಣಾಸಾಗರನಾದ ಭಕ್ತರ ಪಾಪಗಳನ್ನು ಪರಿಹರಿಸುವ, ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವ, ಭಕ್ತರಿಗಾಗಿ ಓಡಿ ಬರುವ ಭೈಷ್ಮೀ ಸತ್ಯ ಸಹಿತನಾದ ಶ್ರೀಕೃಷ್ಣ ಪರಮಾತ್ಮನನ್ನು ನಿರಂತರ ಕೊಂಡಾಡುವ ಭಗವಾನ್ ವೇದವ್ಯಾಸ ದೇವರಿಂದ ರಚಿತವಾಗಿರ್ತಕ್ಕಂತಹ ಧರ್ಮರಾಜ ಭೀಮ ಅರ್ಜುನ ನಕುಲ ಸಹದೇವರಿಂದ ಪ್ರತಿಪಾದ್ಯವಾದ ಅನೇಕ ಋಷಿ ಮುನಿಗಳಿಂದ ಆರಾಧಿತವಾದ ದೇವಾದಿ ದೇವತೆಗಳಿಗೆ ತಿಳಿಯಲು ಅಸಾಧ್ಯವಾದ ಶ್ರೀಮನ್ ಮಹಾಭಾರತ ಗ್ರಂಥವನ್ನು ಗುರುಗಳ ಕರುಣೆಯಿಂದ, ಗುರುಗಳ ಅನುಗ್ರಹದಿಂದ, ಗುರುಗಳ ಅಪಾರವಾದ ಕೃಪೆಯಿಂದ, ಅವರು ಕೊಟ್ಟ ಜ್ಞಾನದಿಂದ ಯಥಾಶಕ್ತಿ ಯಥಾಮತಿ ಒಂದೂ ಅಧ್ಯಾಯ ಬಿಡದ ಹಾಗೆ ಆದಿಪರ್ವ, ಸಭಾಪರ್ವ, ಹಿರಿಯದಾದ ವನಪರ್ವವನ್ನು ಯಥಾಶಕ್ತಿ ಕೇಳಿ ಮುಗಿಸಿದ್ದೇವೆ. ತುಂಬ ಆಶ್ಚರ್ಯ, ವನಪರ್ವ ಎಂದು ಮುಗಿದಿದೆ, ವಿರಾಟ ಪರ್ವ ಇದು ಮಳೆ ಸುರಿಸುವ ಪರ್ವ, ಸಮೃದ್ಧವಾಗಿ ಮಳೆ ಕೊಡುವ ಪರ್ವ. ವನಪರ್ವ ಮುಗಿದ ದಿನವೇ ವಿರಾಟ ಪರ್ವ ಆರಂಭ ಮಾಡಬೇಕಾಗಿತ್ತು. ಮಾಡದಿದ್ದರೂ ಕೂಡ ವನಪರ್ವ ಮುಗಿದ ದಿನದಿಂದಲೇ ಮಾನ್ಸೂನ್ ಶುರುವಾಗಿಬಿಟ್ಟಿದೆ, ಮಳೆ ಶುರುವಾಗಿಬಿಟ್ಟಿದೆ. ಇದು ವಿರಾಟ ಪರ್ವದ ಒಂದು ದೊಡ್ಡದಾಗಿರ್ತಕ್ಕಂಥ ವೈಶಿಷ್ಟ್ಯ. ಶಾಸ್ತ್ರದೊಳಗೆ ಬಹಳ ಸುಂದರವಾಗಿ ತಿಳಿಸಿಕೊಡ್ತಾರೆ. ಮಹಾಭಾರತವೆಂಬ ವಿರಾಟಾದ ಭಗವಂತನ ಸ್ವರೂಪದಲ್ಲಿ ಭಗವಂತನೆಂಬ ವೃಕ್ಷದೊಳಗೆ ಫಲ ಸಾರ ರೂಪವಾದದ್ದು ವಿರಾಟೋದ್ಯೋಗ ಸಾರವಾನ್. ವಿರಾಟ ಪರ್ವ ಹಾಗೂ ಉದ್ಯೋಗ ಪರ್ವಗಳೇನಾಗಿದೆ ಶ್ರೀಮನ್ ಮಹಾಭಾರತದ ಸಮಗ್ರ ಮಹಾಭಾರತದ ಸಾರ ಸರ್ವಸ್ವವಾಗಿದೆ ಎಂಬುದಾಗಿ ತಿಳಿಸಿಕೊಡ್ತಾರೆ. ಅಂತಹ ದೊಡ್ಡದಾದ ಹಿರಿಮೆ ವಿರಾಟ ಪರ್ವ ಹಾಗೂ ಉದ್ಯೋಗ ಪರ್ವಗಳಿಗೆ ಇರುವಂತಹದ್ದು. ಹೇಗೆ ಶ್ರೀಮನ್ ಮಹಾಭಾರತ ಪ್ರಥಮ ಸ್ಕಂಧ ಪಾದವಾಗಿದೆ, ದ್ವಿತೀಯ ಸ್ಕಂದ ತೃತೀಯ ಸ್ಕಂದಗಳು ತೊಡೆಯಾಗಿದೆ, ಹೀಗೆ ಹೇಳ್ತಾ ದ್ವಾದಶ ಸ್ಕಂದ ಭಗವಂತನ ತಲೆಯಾಗಿದೆ ಎಂಬುದಾಗಿ ಭಗವಂತನ ರೂಪವನ್ನು ಹೇಳ್ತಾರಲ್ಲ, ಹಾಗೆ ವಿರಾಟ ಪರ್ವ ಉದ್ಯೋಗ ಪರ್ವಗಳು ಆ ಭಗವದ್ರೂಪದ ಆತ್ಮವಾಗಿದೆ. ಮಹಾಭಾರತ ಎಂಬ ವೃಕ್ಷದ ಸಾರವಾಗಿದೆ, ಫಲರೂಪದಲ್ಲಿ ಇದೆ ವಿರಾಟ ಪರ್ವ ಹಾಗೂ ಉದ್ಯೋಗ ಪರ್ವಗಳು. ಯಾಕೆ ಅಂತಂದ್ರೆ ಸಮಗ್ರವಾದ ಶ್ರೀಮನ್ ಮಹಾಭಾರತದಲ್ಲಿ ದೇವರನ್ನು ಸರ್ವೋತ್ತಮ ಎಂಬುದಾಗಿ ಕೊಂಡಾಡ್ತಾ ಬಂದಿದೆ, ಇದರಲ್ಲಿ ಎರಡು ಮಾತಿಲ್ಲ.
ಆದರೆ ಉದ್ಯೋಗ ಪರ್ವದೊಳಗೆ ಶ್ರೀಕೃಷ್ಣ ಪರಮಾತ್ಮನ ದಿವ್ಯವಾದ, ಅಗಾಧವಾದ, ಅಭೂತಪೂರ್ವವಾದ, ಸರ್ವಾಂಗೀಣವಾದ ಮಹಿಮೆಗಳು ಬಂದಿದೆ. ಅವನ ಬಲ, ಶ್ರೀಕೃಷ್ಣ ಪರಮಾತ್ಮನ ಬಲ, ಶ್ರೀಕೃಷ್ಣ ಪರಮಾತ್ಮನ ಜ್ಞಾನ, ಶ್ರೀಕೃಷ್ಣ ಪರಮಾತ್ಮನ ಚಾಕಚಕ್ಯತೆ, ಶ್ರೀಕೃಷ್ಣ ಪರಮಾತ್ಮನ ಬುದ್ಧಿವಂತಿಕೆ, ಶ್ರೀಕೃಷ್ಣ ಪರಮಾತ್ಮನ ರಾಜಕಾರಣ, ಶ್ರೀಕೃಷ್ಣ ಪರಮಾತ್ಮ ತಾನು ತೋರಿಸಿದ ವಿರಾಟ್ ರೂಪ, ವಿಶ್ವರೂಪ, ದೈತ್ಯರಿಗೆ ಮೋಸ ಮಾಡಿದ್ದು, ಪಾಂಡವರಿಗೆ ರಕ್ಷಣೆಯನ್ನು ಮಾಡಿದ್ದು, ಪಾಂಡವರ ಪರವಾಗಿದ್ದಿದ್ದು, ಭಕ್ತರ ಪರವಾಗಿದ್ದಿದ್ದು, ಹೀಗೆ ಸರ್ವಾಂಗೀಣವಾಗಿ ಶ್ರೀಕೃಷ್ಣ ಪರಮಾತ್ಮನ ಮಹಿಮೆ ಎಲ್ಲಾದರೂ ಸಿಗುತ್ತದೆ ಅಂತ ವಿಚಾರವನ್ನು ಮಾಡಿದಾಗ ಅದು ಉದ್ಯೋಗ ಪರ್ವದಲ್ಲಿ ಸಿಗತ್ತೆ. ಆದ್ದರಿಂದಾಗಿ ಉದ್ಯೋಗ ಪರ್ವ ಅತ್ಯುತ್ಕೃಷ್ಟವಾದದ್ದು. ಇನ್ನು ವಿರಾಟ ಪರ್ವ ಯಾಕೆ ಸಾರರೂಪ ಫಲರೂಪವಾಗಿದೆ ಅಂತಂದ್ರೆ, ವಿರಾಟ ಪರ್ವದಲ್ಲಿ ದೇವರ ಸರ್ವೋತ್ತಮತ್ವವನ್ನು ಪ್ರತಿಪಾದನೆಯನ್ನು ಮಾಡುವುದರ ಜೊತೆಗೆ ವಾಯುದೇವರ ಜೀವೋತ್ತಮತ್ವವನ್ನು ತಿಳಿದುಕೊಳ್ಳಬೇಕು, ಹೌದಲ್ವಾ? ಹಾಗಾದರೆ ಸರ್ವಾಂಗೀಣವಾಗಿ ವಾಯುದೇವರ ಅಗಾಧ್ಯವಾದ ಜೀವೋತ್ತಮತ್ವ ತಿಳಿದು ಬರೋದೇನಿದೆ ವಿರಾಟ ಪರ್ವದೊಳಗೆ. ಕೀಚಕರಂತಹ ದೈತ್ಯನಾದ ಕೀಚಕನನ್ನು ಸಂಹಾರವನ್ನು ಮಾಡಿದಾಗ ದೈತ್ಯರ ಅಗ್ರೇಸರನಾದ ದುರ್ಯೋಧನ ಹೇಳ್ತಾನೆ, ಭೀಮಶ್ಚ ಬಲಭದ್ರಶ್ಚ ಮದ್ರರಾಜಶ್ಚ ವೀರ್ಯವಾನ್ ಚತುರ್ಥ ಕೀಚಕಸ್ತೇಷಂ ಪಂಚಮೋ ನಾನು ಶುಶ್ರಮಃ ಎಂಬುದಾಗಿ ಹೇಳೋಣದ್ರಿಂದಲೇನೆ ಭೀಮಸೇನ ದೇವರು ಆಗಿನ ಕಾಲದೊಳಗೆ ಬಲರಾಮ ದೇವರಿಗಿಂತಲೂ ಬಲಾಢ್ಯರಾಗಿದ್ದರು ಎನ್ನುವುದನ್ನು ನಮಗೆ ತಿಳಿದು ಬರ್ತದೆ. ಆದ್ದರಿಂದಾಗಿ ಭೀಮಸೇನ ದೇವರ ಜೀವೋತ್ತಮತ್ವವನ್ನು ಪ್ರತಿಪಾದನೆಯನ್ನು ಮಾಡುವುದು ವಿರಾಟ ಪರ್ವವಾದರೆ, ದೇವರ ಸರ್ವೋತ್ತಮತ್ವವನ್ನು ಪ್ರತಿಪಾದನೆಯನ್ನು ಮಾಡುವುದು ಉದ್ಯೋಗ ಪರ್ವ. ಆದ್ದರಿಂದಾಗಿ ವಿರಾಟ ಮತ್ತು ಉದ್ಯೋಗ ಪರ್ವಗಳೇನಾಗಿದೆ, ಇದು ಮಹಾಭಾರತದ ಆತ್ಮವಾಗಿದೆ, ಮಹಾಭಾರತದ ಸಾರವಾಗಿದೆ, ಮಹಾಭಾರತದ ಫಲವಾಗಿದೆ ಎಂಬುದಾಗಿ ತಿಳಿಸಿಕೊಡ್ತಾರೆ. ಆದ್ದರಿಂದಾಗಿ ಈ ವಿರಾಟ ಪರ್ವ, ಉದ್ಯೋಗ ಪರ್ವದ ಫಲಗಳೂ ಕೂಡ ಅಷ್ಟೇ ಅಗಾಧವಾದ ಅತ್ಯದ್ಭುತವಾಗಿರ್ತಕ್ಕಂತಹ ಫಲಗಳು ನಮಗೆ ಸಿಕ್ಕು ಬರುತ್ತೆ ಎಂಬುದಾಗಿ ತಿಳಿಸಿಕೊಡ್ತಾರೆ. ಅಂತಹ ಶ್ರೇಷ್ಠವಾದ ಪರ್ವದಲ್ಲಿ ವಿರಾಟ ಪರ್ವ, ಅದಾದ ಮೇಲೆ ಅದಕ್ಕಿಂತಲೂ ಉತ್ತಮವಾದದ್ದು ಉದ್ಯೋಗ ಪರ್ವ. ಆ ಉದ್ಯೋಗ ಪರ್ವಕ್ಕಿಂತಲೂ ಉತ್ತಮವಾದದ್ದು ಯಾವುದಾದ್ರೂ ಇದ್ದರೆ ಅದು ಶ್ರೀಕೃಷ್ಣ ಪರಮಾತ್ಮನೇ ಉಪದೇಶವನ್ನು ಮಾಡಿದ ಗೀತೆ. ಆ ಗೀತೆಗಿಂತಲೂ ಉತ್ತಮವಾದದ್ದು ಯಾವುದಾದ್ರೂ ಇದ್ರೆ ಅದು ವಿಷ್ಣು ಸಹಸ್ರನಾಮ. ಹೀಗೆ ಶ್ರೀಮನ್ ಮಹಾಭಾರತದಲ್ಲಿ ಒಂದು ಕ್ರಮವನ್ನು ಹೇಳ್ತಾರೆ. ಮೊಟ್ಟ ಮೊದಲನೇದ್ದು ವಿಷ್ಣು ಸಹಸ್ರನಾಮ, ಗೀತಾ, ಉದ್ಯೋಗ ಪರ್ವ, ವಿರಾಟ ಪರ್ವ, ಆಮೇಲೆ ಸಮಗ್ರವಾಗಿರ್ತಕ್ಕಂಥ ಶ್ರೀಮನ್ ಮಹಾಭಾರತ. ಈ ಕ್ರಮದೊಳಗೆ ನಾವು ತಾರತಮ್ಯವನ್ನು ತಿಳಿದುಕೊಳ್ಳಬೇಕು ಎನ್ನುವುದನ್ನು ಕೂಡ ತಿಳಿಸಿಕೊಡ್ತಾರೆ. ಆದ್ದರಿಂದಾಗಿ ವಿರಾಟ ಪರ್ವ ಭೀಮಸೇನ ದೇವರ ಅಸಾಮಾನ್ಯವಾಗಿರ್ತಕ್ಕಂಥ ಬಲ, ಶಕ್ತಿ, ಧೈರ್ಯ, ಪರಾಕ್ರಮ ಎಲ್ಲವನ್ನು ತೋರಿಸಿಕೊಡುವಂಥ ದಿವ್ಯವಾಗಿರ್ತಕ್ಕಂಥ ಪರ್ವವಾಗಿದೆ. ಆ ಪರ್ವವನ್ನು, ಅಂತಹ ವಿರಾಟ ಪರ್ವವನ್ನು ಗುರುಗಳ ಅಪಾರವಾದ ಕರುಣೆಯಿಂದ, ಅನುಗ್ರಹದಿಂದ, ದಯೆಯಿಂದ ಇವತ್ತು ಪ್ರಾರಂಭವನ್ನು ಮಾಡುವ ಪ್ರಯತ್ನವನ್ನು ಮಾಡೋಣ. ಈ ವಿರಾಟ ಪರ್ವ ಶ್ರೀಮನ್ ಮಹಾಭಾರತ ಉಪನ್ಯಾಸ ನಡೀತಾ ಇರುವುದೇ ನಮ್ಮ ಹಿರಿಯರಾದ ನಮ್ಮ ತಂದೆಯವರ ಪ್ರೀತ್ಯರ್ಥಕವಾಗಿ ಅವರ ದಿವ್ಯವಾದ ಅನುಗ್ರಹ ನಮ್ಮ ಮೇಲೆ ಇರುವುದಕ್ಕಾಗಿ ಮತ್ತು ವೈಯಕ್ತಿಕವಾಗಿ ಇಹ ಜನ್ಮನಿ, ಈ ಜನ್ಮದಲ್ಲಾಗಲಿ ಜನ್ಮಾಂತರದಲ್ಲಾಗಲಿ ನೂರಾರು ಸಾವಿರಾರು ಲಕ್ಷಾವಧಿ ಪಾಪಗಳನ್ನು ಸಂಪಾದನೆಯನ್ನು ಮಾಡಿಕೊಂಡಿಟ್ಟುಕೊಂಡಿದೆ. ಬೆಟ್ಟ ಬೆಟ್ಟದಂಥ ಪಾಪಗಳಿವೆ. ಆ ಎಲ್ಲ ಪಾಪಗಳು, ವಿಘ್ನಗಳು, ಅಡೆತಡೆಗಳು ದೂರಾಗುವುದಕ್ಕೆ ಶ್ರೀಮನ್ ಮಹಾಭಾರತ ಇದು ಅನಿವಾರ್ಯ. ಸಾಧನೆಗೆ ಬೇಕಾದ ವಿಘ್ನಗಳು ಕಳೆಯುವುದಕ್ಕೆ ಮಹಾಭಾರತ ಅನಿವಾರ್ಯ. ಸಾಧನೆಗಳಂದ್ರೆ ಏನು, ಧರ್ಮವಂದ್ರೇನು, ಗುಣಗಳು ಅಂದ್ರೇನು, ದೇವರು ಅಂದ್ರೇನು, ದೇವತೆಗಳು ಅಂದ್ರೇನು, ಋಷಿಮುನಿಗಳು ಅಂದ್ರೇನು, ಧರ್ಮದ ಫಲವೇನು, ಇತ್ಯಾದಿ ಇತ್ಯಾದಿ ನೂರಾರು ಲಕ್ಷ ಲಕ್ಷ ವಿಷಯಗಳನ್ನು ತಿಳಿಸಿಕೊಡುವ ಗ್ರಂಥರಾಜ ಶ್ರೀಮನ್ ಮಹಾಭಾರತವನ್ನು ಯಥಾಶಕ್ತಿ ಯಥಾಮತಿ ಪ್ರತಿ ಅಧ್ಯಾಯವನ್ನೂ ಬಿಡದೆ ಇಲ್ಲಿಯವರೆಗೆ ಮುನ್ನೂರು ಎಪಿಸೋಡ್ಗಳಲ್ಲಿ ನಾವು ಹೇಳ್ತಾ ಬಂದಿದ್ದೇವೆ. ಮುಂದೂ ಕೂಡ ಶ್ರೀಮನ್ ಮಹಾಭಾರತವನ್ನು ಒಂದೂ ಅಧ್ಯಾಯವನ್ನು ಬಿಡದೆ ಹಾಗೆ, ಒಂದೂ ದಿನ ತಪ್ಪದ ಹಾಗೆ ವಿಶೇಷ ರೀತಿಯಿಂದ ನಮ್ಮಿಂದ ಮಾಡಿಸಿಕೊಳ್ಳಬೇಕು ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾ, ಗ್ರಂಥವನ್ನು ಬರೆದ ಗಣಪತಿ, ಗ್ರಂಥ ರಚನೆಯನ್ನು ಮಾಡಿರುವ ಭಾರತೀಯ ರಮಣ ಮುಖ್ಯಪ್ರಾಣ ಅಂತರ್ಯಾಮಿಯಾದ ವೇದವ್ಯಾಸ ದೇವರು, ಗ್ರಂಥ ಪ್ರತಿಪಾದ್ಯನಾದ ಭೈಷ್ಮಿ ಸತ್ಯ ಸಹಿತನಾದ ಶ್ರೀಕೃಷ್ಣ ಪರಮಾತ್ಮನ ದಿವ್ಯವಾದ ಅನುಗ್ರಹವನ್ನು ಬಯಸ್ತಾ ಶ್ರೀಮನ್ ಮಹಾಭಾರತವನ್ನು ಪ್ರಾರಂಭವನ್ನು ಮಾಡೋಣ. ಶ್ರೀ ಗುರುಭ್ಯೋ ನಮಃ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತಥೋ ಜಯಂ ಉದೀರಯೇತ್. ಮೊಟ್ಟ ಮೊದಲು ನಾರಾಯಣ ಅನಂತ ಗುಣಪೂರ್ಣ, ಸರ್ವಥಾ ದೋಷರಹಿತ, ಮುಕ್ತ ನಿಯಾಮಕ, ನಿರ್ದುಷ್ಟ ವೇದ ಪ್ರತಿಪಾದ್ಯನಾದ ಅಂತೆಯೇ ನಾರಾಯಣ ಎಂದು ಪ್ರಸಿದ್ಧನಾದ ಆ ನಾರಾಯಣನಿಗೆ ನಮಸ್ಕಾರವನ್ನು ಮಾಡಿ, ದೇವೀಂ ಲಕ್ಷ್ಮೀದೇವಿಗೆ ನಮಸ್ಕಾರವನ್ನು ಮಾಡಿ, ನರೋತ್ತಮ ವ್ಯಾಸಂ ವೇದವ್ಯಾಸ ದೇವರಿಗೆ ನಮಸ್ಕಾರವನ್ನು ಮಾಡಿ, ನರೋತ್ತಮಂ ನರೋತ್ತಮರಾದ ಜೀವೋತ್ತಮರಾದ ಭೀಮಸೇನ ದೇವರಿಗೆ ವಾಯುದೇವರಿಗೆ ನಮಸ್ಕಾರವನ್ನು ಮಾಡ್ತಾ, ಸಮಸ್ತ ವಾಕ್ ಅಭಿಮಾನಿಯಾದ ಸರಸ್ವತೀ ದೇವಿಗೆ ನಮಸ್ಕಾರವನ್ನು ಮಾಡ್ತಾ, ನರಂ ಪೌರುಷೇಯ ಗ್ರಂಥಗಳಿಗೆ ಅಧ್ಯಯನವನ್ನು ಮಾಡುವ ಮನಸ್ಸು, ಆ ಮನಸ್ಸಿಗೆ ಅಭಿಮಾನಿಗಳಾದ ಶೇಷದೇವರು, ಆ ಶೇಷದೇವರನ್ನು ವಿಶೇಷವಾಗಿ ನಮಸ್ಕಾರವನ್ನು ಮಾಡ್ತಾ ಜಯಂ ಉದೀರಯೇ, ಮಹಾಭಾರತಕ್ಕೆ ಜಯ ಎಂಬುದಾಗಿ ಹೆಸರು. ಮಹಾಭಾರತ ಕೇಳುವುದು, ಹೇಳುವುದು, ಪೂಜೆ ಮಾಡುವುದು, ನಮಸ್ಕಾರ ಮಾಡುವುದು, ಸ್ಪರ್ಶ ಮಾಡುವುದು, ಇದು ಎಲ್ಲವೂ ಕೂಡ ನಮ್ಮ ಅಭೂತಪೂರ್ವವಾದ ಜಯಗಳಿಗೆ ಕಾರಣವಾಗಿದೆ ಅಂತ. ಆದ್ದರಿಂದಾಗಿಯೇನೆ ಜಯ ಎಂದು ಪ್ರಸಿದ್ಧವಾದ ಸಂಸಾರದಿಂದ ಜಯವನ್ನು ತಂದುಕೊಟ್ಟು ಮೋಕ್ಷವನ್ನು ಕೊಡುವಂತಹ ಶ್ರೀಮನ್ ಮಹಾಭಾರತವನ್ನು ನಾನು ಆರಂಭಿಸ್ತೇನೆ ಎಂಬುದಾಗಿ ವೇದವ್ಯಾಸ ದೇವರು ಆರಂಭಿಸ್ತಾ ಇದ್ದಾರೆ. ಜನಮೇಜಯೋವಾಚ ಕಥಂ ವಿರಾಟ ನಗರೇ ಮಮ ಪೂರ್ವ ಪಿತಾಮಹಾಃ ಅಜ್ಞಾತವಾಸ ಮುಷಿತಾ ದುರ್ಯೋಧನ ಭಯಾರ್ಧಿತಾಃ. ಜನಮೇಜಯ ರಾಜ ವೈಶಂಪಾಯನರಿಗೆ ಪ್ರಶ್ನೆಯನ್ನು ಮಾಡ್ತಾ ಇದ್ದಾನೆ. ವೈಶಂಪಾಯನರೇ, ಹನ್ನೆರಡು ವರ್ಷಗಳ ಕಾಲ ವನವದಲ್ಲಿ ಇದ್ದು ಮುಂದೆ ದುರ್ಯೋಧನನ ಭಯದಿಂದ ಚೆನ್ನಾಗಿ ಬೆಂದು ಹೋದ ಪಾಂಡವರು ಅಜ್ಞಾತವಾಸವನ್ನು ಹೇಗೆ ಕಳೆದರು? ಪತಿವ್ರತೆಯಾದ ಸಕ ಸತತವಾಗಿ ಸುಖದಲ್ಲಿಯೇನೇ ಇರಲು ಯೋಗ್ಯಳಾದ ನಮ್ಮ ಅಜ್ಜಿಯಾದ ದ್ರೌಪದಿ ಹೇಗೆ ಅಜ್ಞಾತವಾಸದ ದುಃಖವನ್ನು ಸಹನೆ ಮಾಡಿಕೊಂಡಳು? ವಿಸ್ತಾರವಾಗಿ ಕಥೆಯನ್ನು ತಿಳಿಸಿಕೊಡ್ತೀರಾ ಎಂಬುದಾಗಿ ಗಟ್ಟಿಯಾಗಿ ಕಾಲು ಮುಗಿದು ವೈಶಂಪಾಯನರಿಗೆ ಬೇಡಿಕೊಂಡಾಗ ವೈಶಂಪಾಯನ ಉವಾಚ ಯಥಾ ವಿರಾಟ ನಗರೇ ತವ ಪೂರ್ವ ಪಿತಾಮಹಾಃ ಅಜ್ಞಾತವಾಸ ಮುಷಿತಾಃ ತಾವದ್ವಕ್ಷ್ಯಾಮಿ ತಚ್ಛೃಣು. ಹೇಗೆಲ್ಲ ಅಜ್ಞಾತವಾಸವನ್ನು ಚೆನ್ನಾಗಿ ನಡೆಸಿಕೊಂಡರೂ ಪಾಂಡವರು ಎನ್ನುವುದನ್ನು ವಿಸ್ತಾರವಾಗಿ ಹೇಳ್ತೇನೆ. ತಥಾಸ ತಾನ್ವರಾನ್ ಲಬ್ಧ. ಹಿಂದೆ ಏನಾಯ್ತು ಅಂತಂದ್ರೆ, ಬ್ರಾಹ್ಮಣನ ಅರಣಿಯನ್ನು ರಕ್ಷಣೆಯನ್ನು ಮಾಡುವುದಕ್ಕಾಗಿ ಪಾಂಡವರು ಹೋಗ್ತಾರೆ. ಅಲ್ಲಿ ಯಕ್ಷನಿಗೆ ಬಲಿಯಾಗಿ ಎಲ್ಲರೂ ಸತ್ತು ಬಿದ್ದಾಗ ಧರ್ಮರಾಜ ಆ ಯಕ್ಷನ ನಾನಾ ತರಹದ ಪ್ರಶ್ನೆಗಳನ್ನು ಕೇಳ್ತಾನೆ. ಆ ಎಲ್ಲ ಪ್ರಶ್ನೆಗಳಿಗೆ ಧರ್ಮಣ್ಣ ಉತ್ತರವನ್ನು ಕೊಟ್ಟಾಗ ಯಾರನ್ನಾದರೂ ಒಬ್ಬರನ್ನು ಬದುಕಿಸಿಕೋ ಅಂತ ಹೇಳಿದಾಗ ನಕುಲ ಬದುಕಿ ಬರಲಿ ಅಂತ ಹೇಳಿದ. ಯಾಕೆ ಅಂತಂದ್ರೆ, ಹೌದು, ನಕುಲನಿಗೆ ನಾನು ಮಾತು ಕೊಟ್ಟಿದ್ದೇನೆ, ಅವನು ಕಿರಿಯ, ಅವನು ಅಬಲ, ಅವನು ಬದುಕಬೇಕು ಅಂತ ಹೇಳಿದಾಗ ಸಂತುಷ್ಟನಾಗಿರ್ತಕ್ಕಂಥ ಯಕ್ಷ ಎಲ್ಲರನ್ನೂ ಬದುಕಿಸ್ತಾನೆ. ನಕುಲ, ಸಹದೇವ, ಅರ್ಜುನ, ಭೀಮರು ಎಲ್ಲರೂ ಎದ್ದು ಬರ್ತಾರೆ. ಆಗ ನೀ ಯಾರು ಅಂತ ಕೇಳಿದಾಗ ನಾನು ಯಮಧರ್ಮರಾಜ, ನಿನ್ನ ಅಪ್ಪ ಅಂತ ಹೇಳಿದಾಗ ಸಂತೋಷವಾಯಿತು. ಕಾಲು ಹಿಡಿದು ಬೇಡಿಕೊಂಡಾಗ ಅಜ್ಞಾತವಾಸ ಸುಸೂತ್ರವಾಗಲಿ ಎಂಬ ಅನುಗ್ರಹವನ್ನು ಮಾಡಬೇಕು ಎಂದು ಪ್ರಾರ್ಥನೆಯನ್ನು ಮಾಡಿದಾಗ ಅವಶ್ಯವಾಗಿ ಆಗಲಿ ಅಂತ ಹೇಳಿ ವೈಭವದಿಂದ ಏನಂತಾರೆ ವರವನ್ನು ಕೊಡ್ತಾರೆ. ಅಜ್ಞಾತವಾಸದೊಳಗೆ ನಿಮ್ಮನ್ನು ಯಾರೂ ಗುರುತಿಸುವುದಿಲ್ಲ ಎಂಬುದಾಗಿ ಹೇಳಿ ವಿಶೇಷವಾದ ವರವನ್ನು ಕೊಡ್ತಾರೆ. ಆ ವರವನ್ನು ಸ್ವೀಕಾರವನ್ನು ಮಾಡಿದ ಧರ್ಮರಾಜ ಆ ಅರಣಿಯನ್ನು ತೆಗೆದುಕೊಂಡು ಬಂದು ಬ್ರಾಹ್ಮಣನಿಗೆ ಕೊಟ್ಟು ಹೇಳ್ತಾನೆ, ಬ್ರಾಹ್ಮಣ, ಇದನ್ನು ಸ್ವೀಕಾರ ಮಾಡೋಕ್ಕೂ ನಿನ್ನ ಯಜ್ಞ ನಿಲ್ಲುವುದಿಲ್ಲ, ನೀನು ನಡೆಸು ಅಂತ ಬೇಡಿಕೊಂಡು. ಆಗ ಅಲ್ಲಿರುವ ಎಲ್ಲ ಬ್ರಾಹ್ಮಣರನ್ನು ಧರ್ಮರಾಜ ಕರೆದು ಹೇಳ್ತಾನೆ, ಈಗ ಇನ್ನು ಕೆಲವೇ ದಿನಗಳಿಗೆ ನಮ್ಮ ಹನ್ನೆರಡು ವರ್ಷದ ವನವಾಸ ಮುಗಿಯೋದಿದೆ, ಇನ್ಮೇಲೆ ಅಜ್ಞಾತವಾಸ ಆರಂಭವಾಗಬೇಕು. ಮೋಸ ಮಾಡಿ ದುರ್ಯೋಧನಾದಿಗಳು ನಮ್ಮಿಂದ ರಾಜ್ಯವನ್ನು ಕಸಿದುಕೊಂಡ್ರು, ನಮ್ಮ ಹತ್ರ ಒಂದು ಕಿಂಚು ಬಿಡಿಕಾಸು ಹಣವಿಲ್ಲದಿರುವ ಹಾಗೆ ಮಾಡಿ ಹನ್ನೆರಡು ವರ್ಷ ವನಕ್ಕೆ ಕಳಿಸಿದ್ದಾರೆ. ಅದು ದಿನ ಕಳೀತಾ ಬಂದಿದೆ, ಇನ್ನು ಕೆಲವೇ ದಿನಗಳಿವೆ, ನಾವು ಇನ್ನು ಒಂದು ವರ್ಷದ ಅಜ್ಞಾತವಾಸದಲ್ಲಿ ನಾವು ಇರಬೇಕು. ಆದ್ದರಿಂದಾಗಿ ತಾವೆಲ್ಲರೂ ನನ್ನ ಮೇಲೆ ಅನುಗ್ರಹವನ್ನು ಮಾಡಬೇಕು ಅಂತ ಹೇಳಿ ಧರ್ಮರಾಜ ಓ ಅಂತ ಕಣ್ಣೀರಿಡ್ತಿದ್ದ. ನಾವು ಏನು ತಪ್ಪು ಮಾಡಿದ್ದೇವೆ, ನಮಗೆ ಯಾಕೆ ಇಂಥ ಕಷ್ಟ, ಇಂಥ ಶಿಕ್ಷೆ ಯಾಕೆ? ಅಂತೂ ದೇವರ ಹನ್ನೆರಡು ವರ್ಷ ಕಳೆದ, ಇನ್ನೊಂದು ವರ್ಷವಿದೆ, ಹೇಗಾದ್ರೂ ಮಾಡಿ ಬಚಾವ್ ಮಾಡಬೇಕು, ಆದ್ದರಿಂದಾಗಿ ತಮ್ಮೆಲ್ಲರ ಅನುಗ್ರಹ ಬೇಕು ಅಂತ ಲಕ್ಷ ಜನ ಬ್ರಾಹ್ಮಣರಿಗೆ ಬೇಡ್ತಾ ಸಹಸ್ರಕಂಠ ಗದ್ಗದಿತನಾಗಿ ಕ್ಷಣಕಾಲ ಮೂರ್ಛೆ ಹೋಗಿ ಬಿಡ್ತಾನೆ.
ಮತ್ತೆ ಎಚ್ಚೆತ್ತು ಸುಧಾರಿಸಿಕೊಂಡಾಗ ಅಲ್ಲಿರುವ ಎಲ್ಲ ಬ್ರಾಹ್ಮಣರು ಮಾತನಾಡ್ತಾರೆ, ಭವಾನ್ ನೀವು ಸತ್ಯಸಂಧರಾಗಿದ್ದೀರಾ, ಎಲ್ಲ ಇಂದ್ರಿಯಗಳನ್ನು ಗೆದ್ದವರಾಗಿದ್ದೀರಾ, ಪರಾಕ್ರಮಿಗಳಾಗಿದ್ದೀರಾ, ಧೀರರಾಗಿದ್ದೀರಾ, ಇಂಥವ್ರು ಯಾಕೆ ಮೋಹಕ್ಕೆ ಒಳಗಾಗೋದು, ಯಾಕೆ ದುಃಖ ಪಡುವುದು? ಹಿಂದೆ ಇಂದ್ರನಿಗೆ ಬ್ರಹ್ಮ ಹತ್ಯೆ ಬಂದಾಗ ದೇವರು ಬಂದು ಪರಿಹಾರವನ್ನು ಮಾಡಿದ. ಬಲಿಚಕ್ರವರ್ತಿಯಿಂದ ಪೀಡೆಯಾದಾಗ ವಾಮನ ರೂಪಿಯಾಗಿ ಬಂದು ರಕ್ಷಣೆಯನ್ನು ಮಾಡಿದ. ಹಿರಣ್ಯಕಶಿಪು ಹಿರಣ್ಯಾಕ್ಷರು ಬಂದು ಪೀಡೆ ಕೊಟ್ಟಾಗ ನರಸಿಂಹ ರೂಪದಿಂದ ರಕ್ಷಣೆಯನ್ನು ಮಾಡಿದ. ರಾವಣ ಕುಂಭಕರ್ಣರು ಬಂದು ಪೀಡೆ ಕೊಟ್ಟಾಗ ರಾಮರೂಪದಿಂದ ಬಂದು ರಕ್ಷಣೆಯನ್ನು ಮಾಡಿದ. ಹಾಗಾಗಿ ವಿಷ್ಣು ಭಕ್ತನಾದ ಇಂದ್ರನಿಗೆ ನೂರಾರು ತರಹದ ಸಾವಿರಾರು ತರಹದ ಆಪತ್ತುಗಳು ಏಕಕಾಲಕ್ಕೆ ಮೈ ಮೇಲೆ ಬಂದಾಗಲೂ ಬಿಡಿ ಬಿಡಿಯಾಗಿ ಬಂದಾಗಲೂ ಎಲ್ಲ ವಿಧದೊಳಗೂ ಕೂಡ ದೇವರು ಬಂದು ಇಂದ್ರನನ್ನು ರಕ್ಷಣೆಯನ್ನು ಮಾಡಿದ್ದು ಇದೆ. ಯಾಕೆ? ಪೂರ್ಣ ಧರ್ಮಾಸ್ತತೋ ಇಂದ್ರ, ಇಂದ್ರ ದೇವರು ಪೂರ್ಣ ಧರ್ಮರು. ಅದೇ ರೀತಿಯಾಗಿ ನೀನು ಧರ್ಮರಾಜ, ನೀವೆಲ್ಲರೂ ಧರ್ಮದಲ್ಲಿ ಇದ್ದವರು, ಧರ್ಮನಿಷ್ಠರು, ಧರ್ಮಾಚರಣ ತತ್ಪರರು. ನಿಮಗೆ ವಿಘ್ನಗಳು ಬರುತ್ತೆ, ನಿಮಗೆ ಆಪತ್ತುಗಳು ಬರುತ್ತೆ, ನಿಮಗೆ ದುಃಖಗಳು ಬರುತ್ತೆ, ಇದರಲ್ಲಿ ಎರಡು ಮಾತಿಲ್ಲ. ಆದರೆ ಅದರಿಂದ ಪರಿಹಾರವನ್ನು ಮಾಡುವುದಕ್ಕಾಗಿ ಸ್ವಯಂ ದೇವರು ಬಂದು ನಿಲ್ತಾನಲ್ವ. ಆದ್ದರಿಂದಾಗಿ ದುಃಖವನ್ನು ಪಡಬೇಡಿ ಅಂತ ಎಲ್ಲ ಪಾಂಡವರು, ಎಲ್ಲ ಬ್ರಾಹ್ಮಣರು ಪಾಂಡವರನ್ನು ಸಮಾಧಾನವನ್ನು ಮಾಡಿದಾಗ ಇತಿ ಧೌಮ್ಯೇನ, ವಿಶೇಷವಾಗಿ ಧೌಮ್ಯಾಚಾರ್ಯರು ಹೇಳ್ತಾರೆ, ವಿಶೇಷವಾಗಿ ಹೇಳ್ತಾರೆ ಏನು, ಇನ್ನೊಬ್ಬರಿಗೆ ಭಕ್ತರಾದವರಿಗೆ ದೇವರ ರಕ್ಷಣೆಯನ್ನು ಗಮನಿಸಿದಾಗ ನೀವು ಭಕ್ತರಾಗಿದ್ದರೆ ನಿಮಗೂ ದೇವರು ರಕ್ಷಣೆಯನ್ನು ಮಾಡಿ ತೀರ್ತಾನೆ ಎನ್ನುವ ಪೂರ್ಣವಾದ ಭರವಸೆ ಬರುತ್ತೋ? ಯಾಕೆ ಸಂಕಟ ಪಡ್ತೀರಾ? ಯಾಕೆ ದುಃಖ ಪಡುವುದದು? ನಿಮ್ಮಲ್ಲಿ ಧರ್ಮ ಚ್ಯುತಿಯಾಗಿದೆಯಾ? ನೀವು ಧರ್ಮ ಭ್ರಷ್ಟರಾಗಿದ್ದೀರಾ? ಅಥವಾ ನೀವು ಧರ್ಮದಿಂದ ದೂರ ಹೋಗಿದ್ದೀರಾ? ಧರ್ಮವನ್ನು ಬಹಳ ಮಡಿ ಅಂತೇಳಿ ದೂರಿಟ್ಟು ನೀವು ಮೈಲಿಗೆಯಲ್ಲಿದ್ದೀರಾ? ಧರ್ಮವನ್ನು ಮಾಡಿದರೆ ನನ್ನ ಒಂದು ಮಹತ್ವ ಎಲ್ಲಿ ಕಳೆದು ಹೋಗತ್ತೆ ಅಂತ ಹೇಳಿ ಒಂದು ಸಂಕುಚಿತ ವಾತಾವರಣದಲ್ಲಿ ಇರಬಾರದು ಅಂತೇಳಿ ಧರ್ಮವನ್ನು ಬಿಟ್ಟು ಹಾಕಿ ಆಕಾಶದೊಳಗೆ ಹೇಗೆ ಬೇಕೋ ಹಾಗೆ ಯಥೇಚ್ಛವಾಗಿ ಹಾರಾಡ್ತಾ ಇದ್ದೀರಾ? ಯಾವುದೂ ಇಲ್ಲಲ್ವಾ? ನಿಮ್ಮಲ್ಲಿ ಧರ್ಮವಿದೆ, ಸಹನೆ ಇದೆ, ದಯಾ ಇದೆ, ಕ್ಷಮ ಇದೆ, ವಿಷ್ಣು ಭಕ್ತಿ ಇದೆ, ತತ್ವಜ್ಞಾನವಿದೆ, ವೈರಾಗ್ಯವಿದೆ, ದಾಂತರಾಗಿದ್ದೀರಾ, ಶಾಂತರಾಗಿದ್ದೀರಾ, ಧೀರರಾಗಿದ್ದೀರಾ, ಪರಾಕ್ರಮಿಗಳಾಗಿದ್ದೀರಾ. ಹೀಗೆಲ್ಲ ಇರುವಾಗ ನಿಮಗೆ ಏ ಥರದ ದುಃಖ? ಯಾವ ದುಃಖ ಪಡಬೇಕಾದ ಅವಶ್ಯಕತೆ ಇಲ್ಲ. ಒಂದು ವರ್ಷ ಹೀಗನ್ನೋದ್ರೊಳಗೆ ಕಳೆದು ಹೋಗಿ ಬಿಡತ್ತೆ. ಆಮೇಲೆ ನಾನು ಬರ್ತೇನೆ, ಎಲ್ಲರೂ ಸೇರಿ ದುರ್ಯೋಧನಾದಿಗಳನ್ನು ಮೆಟ್ಟಿ ಹಾಕಿ ಅವರನ್ನು ಸಂಹಾರವನ್ನು ಮಾಡಿ ಪುನಃ ಸಮೃದ್ಧವಾದ ರಾಜ್ಯವನ್ನು ಪಡೆಯೋದಲ್ಲದೇನೆ ಇಡೀ ಸಮಗ್ರವಾದ ರಾಜ್ಯವನ್ನು ಧರ್ಮಮಯವನ್ನಾಗಿ ಮಾಡೋಣಲ್ವಾ?
ಎಲ್ಲ ಒಳ್ಳೆಯದಾಗತ್ತೆ ಅಂತ ಧೌಮ್ಯಾಚಾರ್ಯರು ವಿಶೇಷವಾಗಿ ಹರಿಸಿದಾಗ ತುಂಬ ಸಂತೋಷವಾಗಿ ಭೀಮಸೇನ ದೇವರು ಎದ್ದು ಹೇಳ್ತಾರೆ. ಅತಾಬ್ರವೀನ್ ಮಹಾಬಾಹು ಭೀಮಸೇನೋ ಮಹಾಬಲಃ ಅವೇಕ್ಷಯ ಮಹಾರಾಜ ತವ ಗಾಂಡೀವ ಧನ್ಮನ. ಅಣ್ಣ, ನೀನು ಹೇಳಿದ್ದೀಯ ಹದಿಮೂರು ವರ್ಷಗಳು ಕಳೆಯಲಿ ಎಂಬುದಾಗಿ, ಆದ್ದರಿಂದಾಗಿ ನನ್ನ ಕೈ ನಾನು ಮುದುಡಿಕೊಂಡು ಕೂತಿದ್ದೇನೆ. ಅರ್ಜುನ ಧನ ಗಾಂಡೀವ ಧನಸ್ಸನ್ನು ಹೆದೆಯೇರಿಸ ಬಿಟ್ಟಿದ್ದಾನೆ. ವರ್ಷ ಕಳೆಯಲಿ, ಒಂದೇ ದಿನ ಹದಿಮೂರನೇ ವರ್ಷ ಮುಗಿದ ಮರುದಿನವೇ ನನ್ನ ಕೈ ಬೀಸ್ತೇನೆ, ಅರ್ಜುನ ಗಾಂಡೀವ ಧನಸ್ಸನ್ನು ಹೆದೆ ಏರಿಸ್ತಾನೆ, ಆಮೇಲೆ ನೋಡ್ ನಮ್ಮ ಆಟವನ್ನು. ಅವರ ಇನ್ನಿಂಗ್ಸ್ ನಡೀತಾ ಇರುವಾಗ ಹೊಡೆಯಲಿ, ಬೇಕಾದಷ್ಟು ಹೊಡೀಲಿ, ಯಾಕೆ ಅವರದ್ದು ಆಟವಿದೆ, ಅವರು ಹೊಡಿತಾರೆ. ಮುಂದೆ ನಮ್ಮ ಇನ್ನಿಂಗ್ಸ್ ಪ್ರಾರಂಭವಾದಾಗ ನಮ್ಮ ಆಟವನ್ನು ನೋಡು, ಆಗ ನಿನಗೆ ಹೆಮ್ಮೆ ಬರುತ್ತೆ, ನಾವು ಧರ್ಮವನ್ನು ರಕ್ಷಣೆಯನ್ನು ಮಾಡ್ತಿರ್ತೇವೆ, ದುರ್ಯೋಧನಾದಿಗಳನ್ನು ಮಟ್ಟ ಹಾಕ್ತೇವೆ ಅಂತ ಭೀಮಸೇನ ದೇವರು ಗಟ್ಟಿಯಾಗಿ ಹೇಳಿದಾಗ ಧರ್ಮರಾಜನಿಗೆ ತುಂಬ ಸಂತೋಷವಾಯಿತು ಸಂತೋಷವಾಯಿತು. ಸರ್ವೇ ವೇದವಿದೋ ಮುಖ್ಯ ಯತಯೋ ಮುನಯಸ್ತದ ಆಶೀರುಕ್ತ, ಎಲ್ಲ ವೇದಜ್ಞಾನಿಗಳಾದ ವೇದದ್ರಷ್ಟಾರರಾದ ಸಾವಿರ ಸಾವಿರ ವರ್ಷಗಳ ಸುದೀರ್ಘವಾದ ತಪಸ್ಸು ಮಾಡಿರುವ ಎಲ್ಲ ಬ್ರಾಹ್ಮಣರು ಜ್ಞಾನಿಗಳು ಧರ್ಮರಾಜ, ಭೀಮ, ಅರ್ಜುನ, ನಕುಲ, ಸಹದೇವರು ದ್ರೌಪದಿಯರಿಗೆ ಪೂರ್ಣ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾರೆ. ಬ್ರಾಹ್ಮಣರ ಆಶೀರ್ವಾದ ಪಡೆದವನಿಗೆ ಅಪಜಯಗಳು ಉಂಟ ಜಗತ್ತಿನೊಳಗೆ? ಸರ್ವತ್ರ ಇಲ್ಲ. ಆದ್ದರಿಂದ ಆಗಿನ ಕಾಲದ ದುಷ್ಟ ಮಹಾರಾಜರೂ ಕೂಡ ಬ್ರಾಹ್ಮಣರ ಆಶೀರ್ವಾದವನ್ನು ಪಡೆದುಕೊಳ್ತಿದ್ರು. ಅಂತೆಯೇ ಇವತ್ತಿನ ದಿನ ಅನೇಕ ಮಠಗಳಿಗೆ, ಯತಿಗಳಿಗೆ ಅನೇಕ ತುರುಷ್ಕ ರಾಜರುಗಳು ಭೂಮಿಯನ್ನು ಕೊಟ್ಟಿದ್ದಾರೆ, ಬಂಗಾರ ವೈಡೂರ್ಯಗಳನ್ನು ಕೊಟ್ಟಿದ್ದಾರೆ, ಮಂಟಪಗಳನ್ನು ಕೊಟ್ಟಿದ್ದಾರೆ, ಊರೂರುಗಳನ್ನು ದಾನವಾಗಿ ಕೊಟ್ಟಿದ್ದಾರೆ. ಯಾಕೆ? ನಾನು ಎಷ್ಟು ದೋಷನಾಗಿದ್ದರೂ ನನ್ನ ದೋಷಗಳು ಹೊರಗೆ ಬಾರದಿರುವ ಹಾಗೆ ನನ್ನನ್ನು ರಕ್ಷಣೆಯನ್ನು ಮಾಡುವರು ಬ್ರಾಹ್ಮಣರು. ಬ್ರಾಹ್ಮಣರ ಅನುಗ್ರಹವಿದ್ದರೆ ನಾನು ಸುಖವಾಗಿರ್ತೇನೆ ಎನ್ನುವುದನ್ನು ತುರುಷ್ಕ ರಾಜರಿಗೆ ಗೊತ್ತಿತ್ತು. ಅಂದ ಮೇಲೆ ಧಾರ್ಮಿಕೋತ್ತಮರಾದ ಪಾಂಡವರು ನಿರಂತರವಾಗಿ ಸ್ವಭಾವತಃ ಬ್ರಾಹ್ಮಣರಲ್ಲಿ ಭಕ್ತಿಯನ್ನು ಮಾಡುವ ಪಾಂಡವರಿಗೆ ಯಾವ ಮಟ್ಟದೊಳಗೆ ಬ್ರಾಹ್ಮಣರ ಮೇಲೆ ಭಕ್ತಿ ಇರಲಿಕ್ಕಿಲ್ಲ, ಊಹೆ ಮಾಡ್ಲಿಕ್ಕೆ ಸಾಧ್ಯವಿಲ್ಲ ಅಂತ ಅವರು ಗಟ್ಟಿಯಾಗಿ ಕಾಲು ಮುಗಿದು ಸಾಷ್ಟಾಂಗ. ಇವತ್ತಿನ ಹುಡುಗರಿಗೆ ಬ್ರಾಹ್ಮಣರಿಗೆ ನಮಸ್ಕಾರ ಹೇಗೆ ಮಾಡ್ತಾರೆ ಗೊತ್ತಾ? ಹೀಗೆ ಮಾಡ್ತಾರೆ. ನನ್ನ ನಾನು ನಮಸ್ಕಾರ ಮಾಡಿಸಿಕೊಂಡವನಿದ್ದೇನೆ, ಏನು ಚ ಬಹಳ ತಿಳಿದುಕೊಂಡವನ ನಮಸ್ಕಾರ ಹೀಗೆ, ಇನ್ನು ಅವನಿಗಿಂತಲೂ ಸ್ವಲ್ಪ ಹೆಚ್ಚು ತಿಳಿದುಕೊಂಡವನು ಹೀಗೆ ನಮಸ್ಕಾರವನ್ನು ಮಾಡ್ತಾರೆ, ಹೀಗೆ ಮಾಡ್ತಾರೆ, ಒಂದು ಕೈಯಿಂದ ಮಾಡ್ತಾರೆ. ಯಾಕೆ ಬೇಕಿಂಥ ನಮಸ್ಕಾರಗಳು? ಯಾಕೆ ಬೇಕು ನಮಸ್ಕಾರಗಳು?
ಯಾರ ನಮಸ್ಕಾರದಿಂದ ಬ್ರಾಹ್ಮಣ ದೊಡ್ಡವನಾಗಿಲ್ಲ, ಯಾರ ನಮಸ್ಕಾರದಿಂದ ಬ್ರಾಹ್ಮಣನಿಗೆ ದೊಡ್ಡ ಸ್ಥಾನಕ್ಕೆ ಬಂದಿಲ್ಲ, ನಮಸ್ಕಾರ ಯಾಕೆ ಮಾಡಬೇಕು? ಬ್ರಾಹ್ಮಣನ ಅನುಗ್ರಹಕ್ಕಾಗಿ ಮಾಡಬೇಕು. ಬ್ರಾಹ್ಮಣನಿಗೆ ಮಾಡುವ ನಮಸ್ಕಾರದಿಂದ ನಮ್ಮ ಪೀಡೆಗಳು ಪರಿಹಾರವಾಗತ್ತೆ, ನಮ್ಮ ಆಪತ್ತುಗಳು ದೂರವಾಗತ್ತೆ, ನಮ್ಮ ವಿಘ್ನಗಳು ಕಳೆದು ಹೋಗತ್ತೆ, ನಮ್ಮ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತೆ, ನಮ್ಮ ಪಾಪಗಳು ಪರಿಹಾರವಾಗತ್ತೆ, ಪುಣ್ಯ ದುಪ್ಪಟ್ಟಾಗಿ ಲಭಿಸುತ್ತೆ ಎಂಬ ಕಾರಣಕ್ಕಾಗಿ ನಮಸ್ಕಾರ. ವಿಶೇಷವಾಗಿ ಬ್ರಾಹ್ಮಣಾಂತರ್ಯಾಮಿಯಾದ ದೇವರ ಪರಮಾನುಗ್ರಹವಾಗತ್ತೆ ಎಂಬ ಕಾರಣಕ್ಕಾಗಿ ಬ್ರಾಹ್ಮಣನಿಗೆ ನಮಸ್ಕಾರವನ್ನು ಮಾಡೋದೇ ಹೊರತು ಯಾರದೋ ನಮಸ್ಕಾರದಿಂದ ಈ ಬ್ರಾಹ್ಮಣ ದೊಡ್ಡವನಾಗಿಲ್ಲ, ಬ್ರಾಹ್ಮಣನಿಗೆ ನಮಸ್ಕಾರ ಮಾಡುವುದರಿಂದ ಇವನಿಗೆ ದೊಡ್ಡ ಸ್ಥಾನಕ್ಕೆ ಬರುತ್ತೆ. ಇದು ಒಂದು ಇಂದು ಇನ್ನು ಮುಂದೆ ಶಾಶ್ವತ ಕಾಲದೊಳಗೂ ಕೂಡ ನಿಶ್ಚಿತ. ತುಳಿಯುವವರು ಅನೇಕರು ಇರಬಹುದು, ಆದರೆ ಧರ್ಮ ಶಾಶ್ವತವಾಗಿ ಉಳಿಯೋದು ಅಷ್ಟೇ ನಿಶ್ಚಿತ. ಇದು ಧರ್ಮರಾಜ, ಭೀಮ, ಅರ್ಜುನ, ನಕುಲ, ಸಹದೇವರು ವಿಶೇಷವಾಗಿ ಎಲ್ಲ ಬ್ರಾಹ್ಮಣರಿಂದ ಆಶೀರ್ವಾದವನ್ನು ಪಡೆದಾದ ಮೇಲೆ ಆ ಬ್ರಾಹ್ಮಣರು ಹರಿಸ್ತಾರೆ. ಹರಿಸುವುದಲ್ಲದೇನೆ ಪುನರ್ದರ್ಶನ ಪ್ರಾಪ್ತಿರಸ್ತು, ಪಾಂಡವರೇ ಇನ್ನೊಂದು ವರ್ಷ ಕಳೆಯುವುದರೊಳಗೇನೆ ನಿಮ್ಮ ದರ್ಶನ ನಮಗಾಗಬೇಕು ಅಂತ ಎಲ್ಲರೂ ಹರಿಸ್ತಾ ಅಲ್ಲಿಂದ ಹೊರಡ್ತಾರೆ. ಸಹಧೌಮ್ಯೇನ ವಿದ್ವಾಂಸಃ ತಥಾ ತೇ ಪಂಚಪಾಂಡವಾಃ ಉತ್ಥಾಯ ಪ್ರಯಯುರ್ವೀರಾಃ ಕೃಷ್ಣಾಂ ಆದಾಯ ಭಾರತ. ಆಗ ಧೌಮ್ಯಾಚಾರ್ಯ, ಪಂಚಪಾಂಡವರು, ದ್ರೌಪದಿ ಏಳು ಜನ ತಾವು ಅಲ್ಲಿಂದ ಮುಂದೆ ಹೊರಡ್ತಾರೆ. ಹೊರಟು ಅವತ್ತಿನ ರಾತ್ರಿಯನ್ನು ಕಳೆದು ಶೋಭೂತೆ ಮನುಜವ್ಯಾಘ್ರಾಹ ಛನ್ನವಾಸಾರ್ಥ ಮುದ್ಯತಾಃ ಪೃಥಕ್ ಶಾಸ್ತ್ರವಿದಾಃ ಸರ್ವೇ ಸರ್ವೇ ಮಂತ್ರವಿಶಾರದಾಃ ಸಂಧಿ ವಿಗ್ರಹ ತತ್ವಜ್ಞಾಃ ಮಂತ್ರಾಯ ಸಮುಪಾವಿಶತ್. ದೇವತೆಗಳ ವರ ಹೇಗಿತ್ತು ಪಾಂಡವರಿಗೆ ಅಂತಂದ್ರೆ, ಧರ್ಮರಾಜ ಧರ್ಮರಾಜನ ರೂಪದಲ್ಲಿ ಇದ್ದರೂ ಕೂಡ ದುರ್ಯೋಧನಾದಿಗಳಿಗೆ ಗೊತ್ತಾಗ್ತಿದ್ದಿಲ್ಲ, ಹಾಗೆ ವರವಿತ್ತು. ಹಾಗಿದ್ದರೂ ಕೂಡ ಮಂತ್ರವಿತ್ ಆದ, ಶಾಸ್ತ್ರವಿತ್ ಆದ, ಸಂಧಿ ವಿಗ್ರಹ, ಸಂಧಿ ಸಂಧಾನಗಳನ್ನು, ಸಂಧಿ ದ್ವೇಷಗಳನ್ನು ಎರಡನ್ನೂ ಚೆನ್ನಾಗಿ ಅಳೆದಿರುವ ಪಾಂಡವರು ಏಕಾಂತದೊಳಗೆ ಏಳು ಜನ ಕುಳಿತುಕೊಂಡು ವಿಚಾರವನ್ನು ಮಾಡ್ತಾರೆ. ನಾವು ಯಾವ ದೇಶಕ್ಕೆ ಹೋಗೋಣ, ಯಾವ ರೂಪದಲ್ಲಿ ಹೋಗೋಣ, ಎಲ್ಲಿರೋದ್ರಿಂದ ನಮಗೆ ಸೇಫ್ ಆಗತ್ತೆ, ಯಾಕೆ ಹಸ್ತಿನಾವತಿಯಿಂದ ತುಂಬ ದೂರದಲ್ಲಿ ಇರಬಾರದು, ಹತ್ತಿರದಲ್ಲಿ ಇರಬೇಕು ಎಂಬ ಕರಾರಿದೆ. ಆದ್ದರಿಂದಾಗಿ ಹಸ್ತಿನಾವತಿಯ ಹತ್ತಿರದೊಳಗೆ ಯಾವುದು ಶ್ರೇಷ್ಠವಾದ ರಾಜ್ಯವಿದೆ ಅಂತ ವಿಚಾರವನ್ನು ಮಾಡ್ತಾ ಒಂದು ಕಡೆಗೆ ವಿಚಾರವನ್ನು ಮಾಡ್ತಾ ಇದ್ದಾರೆ. ಹೇಗೆ ವಿಚಾರವನ್ನು ಮಾಡ್ತಾರೆ, ಮುಂದೆ ಹೇಗೆ ವಿರಾಟ ಪರ್ವದ ವೈಭವ ನಡೆಯುತ್ತೆ, ಸಾಗತ್ತೆ ಎಲ್ಲವನ್ನು ಕೂಡ ನಾಳೆಯಿಂದ ಪುನಃ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸ್ಸರತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುನ್ ಮಮ. ಶ್ರೀಕೃಷ್ಣಾರ್ಪಣಮಸ್ತು.